ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ನಿನ್ನೆ ಮನೆ ಮಾಡಿತ್ತು. ವಿವಿಧ ರೀತಿಯಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದೇ ರೀತಿ ಕಲ್ಕಿ ಸಿನಿಮಾ ಅವತಾರದ ಸೆಟ್ನಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದಂತಹ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸಬಹುದು. ಬಾಹುಬಲಿ, ಕೆಜಿಎಫ್, ಕಾಂತಾರ ಆಯಿತು, ಇದೀಗ ಕಲ್ಕಿ ಸೆಟ್ನ ಅವತಾರದಲ್ಲಿ ಗಣೇಶನನ್ನ ಕೂರಿಸಲಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಅದ್ದೂರಿಯಾಗಿ ಕಲ್ಕಿ ಸಿನಿಮಾದ ಸೆಟ್ನಲ್ಲಿ ಈಗ ಗಣೇಶ ಮೂರ್ತಿಯನ್ನ ಕೂರಿಸಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿರುವಂತಹ ಘಟನೆ ತಮಿಳುನಾಡಿನ ಡೆಂಕಣಿಕೋಟೆಯಲ್ಲಿ ನಡೆದಿದೆ. ತಮಿಳುನಾಡಿನ ಡೆಂಕಣಿಕೋಟೆಯಲ್ಲಿ ಈ ಒಂದು ಅದ್ಧೂರಿ ಸೆಟ್ ಅನ್ನ ಹಾಕಲಾಗಿದ್ದು, ಗಣೇಶನ ಮೂರ್ತಿಯನ್ನ ಕೂರಿಸಿದ್ದು ಅದ್ಧೂರಿಯಾಗಿ ಹಬ್ಬವನ್ನ ಆಚರಣೆ ಮಾಡಲಾಗಿದೆ. ಶ್ರೀ ರಾಜಮಾರ್ತಾಂಡ ಗಣಪತಿ ಭಕ್ತ ಮಂಡಳಿಯಿಂದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕಳೆದ ವರ್ಷ ಇವರು ಕಾಂತಾರ ಸೆಟ್ ಅನ್ನು ನಿರ್ಮಾಣ ಮಾಡಿದ್ರು. ಈಗ ಈ ವರ್ಷ ಕಲ್ಕಿ ಸಿನಿಮಾ ಅವತಾರದ ಸೆಟ್ನಲ್ಲಿ ಹಬ್ಬವನ್ನ ಆಚರಿಸಿದ್ದಾರೆ. ಈ ಒಂದು ಸೆಟ್ಗಾಗಿ 2 ತಿಂಗಳಿನಿಂದ ಸಿದ್ಧತೆ ಮಾಡಿಕೊಳ್ತಾ ಇತ್ತಂತೆ ತಂಡ. ಆರ್ಟ್ ಡೈರೆಕ್ಟರ್ ಚಿತ್ತಾ ಜಿನೇಂದ್ರ ಅವರಿಂದ ಈ ಕಲ್ಕಿ ಸೆಟ್ ಅನ್ನ ನಿರ್ಮಾಣ ಮಾಡಲಾಗಿದ್ದು, 30 ಲಕ್ಷ ವೆಚ್ಚದಲ್ಲಿ ಈ ಸೆಟ್ ನಿರ್ಮಾಣಗೊಂಡಿದೆಯಂತೆ.
ಇಲ್ಲಿ ಪ್ರತಿ ವರ್ಷ 5 ವರ್ಷದಿಂದ ಸೂಪರಾಗಿ ಮಾಡ್ತಾವ್ರೆ. ಫಸ್ಟ್ ಆಫ್ ಆಲ್ ರಾಜ ಮಾರ್ತಾಂಡ ಟೀಮ್ಗೆ ತುಂಬ thanks. Next ಬರೋ ವರ್ಷಗಳಲ್ಲೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಆಸೆ. ಕಿಡ್ಸ್ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಎಲ್ಲರೂ ಪ್ರತಿಯೊಬ್ಬರು ಬಂದು ಇಲ್ಲಿ ನೋಡಿ. ಸೋಷಿಯಲ್.
ಮಾಡಬೇಕು ಅನ್ನೋದು ಬಾಹುಬಲಿಯಿಂದ ಸ್ಟಾರ್ಟ್ ಮಾಡಿದ್ರಿ. ಎಲ್ಲರೂ ಮಾಡ್ದಂಗೆ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಒಂದು ಡಿಫ್ರೆಂಟಾಗಿ ಮಾಡೋಣ, ಎಲ್ಲರನ್ನೂ ಒಂದು ಒಗ್ಗಟ್ಟು ಸೇರಿಸ್ಬೋದು ಇಲ್ಲಿ. ಎಲ್ಲ ಇಲ್ಲಿ ಇಷ್ಟು ಜನ ಬರ್ತಾರೆ ಅನ್ನೋವಾಗ ಆ ಕಾನ್ಸೆಪ್ಟ್ ಬೇಸ್ ಮಾಡಿ ಮಾಡೋಣ ಅಂತ ತುಂಬ ಇದಾಯಿತು. ಬಟ್ ಫಿಲಿಮಲ್ಲೆಲ್ಲ ಬರೋದು ಗ್ರಾಫಿಕ್ಸ್ ಆಗಿರುತ್ತೆ. ಈ ಪ್ರಮಿಡೇ ಆಗಲಿ ಬುಜ್ಜಿಕಾರೇ ಆಗಲಿ ಅದು ಲೈವ್ ಆಗಿರ್ತದೆ. ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಥರ ತೋರಿಸಿದ್ರು. ಬಟ್ ಇದನ್ನು ನಾವು ಕ್ರಿಯೇಟ್ ಮಾಡೋಕ್ಕೆ ರಿಯಲಿ ತುಂಬ ಕಷ್ಟ ಆಯಿತು. ಅವರು ಒಂದು ಕ್ವಶನ್ ಕೇಳ್ತಾರೆ ಡೈರೆಕ್ಟ್ರು, ನಾವೊಂದು ಥರ ಹೇಳ್ತೀರಿ, ತುಂಬ ಇದು ಮಾಡಿ. ಆಮೇಲೆ ಆ ಪ್ರಮಿಡ್ ಎಲ್ಲ ಬಂದು ಫುಲ್ಲು ಗ್ರಾಫಿಕ್ಸೇ, ಬಟ್ ಅದೇ ಥರ ಬರಬೇಕು ಅಂದರೆ ಆಮೇಲೆ ಎಸ್ಕಿನ್ ಫೇಸ್ ಮಾತ್ರನೇ ಕಮಲ್ದು, ಮಿಕ್ಕಿದೆಲ್ಲ ಗ್ರಾಫಿಕ್ಸೇ ಅದು. ನಾವು ಅದೇ ಸೆಟ್ನ ಒರಿಜಿನಾಲಿಟಿಯಾಗಿ ಎತ್ಕೊಂಬಂದು ತೋರಿಸಿದ್ದೆ, ಲೈಟಿಂಗ್ ಆಗಲಿ ರೊಟೇಟಿಂಗ್ ಆಗಲಿ ಎಲ್ಲನೂ. ಬಟ್ ನಮ್ಗೆ ಇಲ್ಲಿ ಸ್ಪೇಸ್ ಇಲ್ಲ. ಸ್ಪೇಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಮಾಡಿರೋರು. ಪ್ರತಿ ವರ್ಷ ಹಿಂಗೆ ಮಾಡೋದ್ರಿಂದ ಜನಕ್ಕೊಂದು ಖುಷಿ ಆಗುತ್ತೆ. ಹಬ್ಬ ಅನ್ನೋದು ಯಾವ ಹಬ್ಬನೂ ನಾವು ಈಚೆ ಬಂದು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ.
ತುಂಬ ಚೆನ್ನಾಗಿದೆ. ಈ ಥರ ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ. ಸೊ ತುಂಬ ಖುಷಿಯಾಗಿದೆ ಸರ್.
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಡೆಗ್ನಿಕೋಟೆಯಿಂದ. ನನ್ನ ಹೆಸರು ಸಂಜನಾ ಅಂತ.
ಹೇಗನ್ಸುತ್ತೆ ನಿಮ್ಮೂರಿಗೆ ಕಲ್ಕಿ ಬುಜ್ಜಿ ಕಾರ್ ಬಂದಿದೆಯಲ್ಲ ಗಣೇಶ ಜೊತೆ, ಭಕ್ತಿ ಜೊತೆ ಮನೋರಂಜನೆ ಕೂಡ ಇದೆ, ಹೇಗನ್ಸುತ್ತೆ?
ಹಾಂ. ಹಾಂ ಹೌದು ಸರ್, ಎಲ್ಲರೂ ಪ್ರತಿಯೊಬ್ಬರು ಜನರು ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಫಸ್ಟ್ ಬಂದು ಕೆಜಿಎಫ್ ತೊಗೊಂಡ್ರು, ನೆಕ್ಸ್ಟು ಕಾಂತಾರ ಮಾಡಿದ್ರು, ಇವಾಗ ಕಲ್ಕಿ ಮಾಡಿದ್ದಾರೆ. ಸೊ ಜನರೆಲ್ಲ ಬಂದು ನೋಡಬೇಕು ಅಂತ.
ಎಲ್ರಿಗೂ ಒಂದು
ತಂಡ ಪ್ರತಿ ವರ್ಷ ಏನ್ ಮಾಡ್ತಾರೆ ಅನ್ನೋದು ಜನಕ್ಕೆ ಕ್ಯೂರಿಯಾಸಿಟಿ. ಈ ಸಲ ಅನ್ಕೊಂಡಿದ್ರೆ ಕಲ್ಕಿ ಮಾಡ್ತಾರೆ ಅಂತೇಳಿ?
ಹೌದು ಸರ್, ಆ್ಯಕ್ಚುಲಿ ಇಲ್ಲ ಇಲ್ಲ ಸರ್, 100% ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೆಲ್ಲ ಮಾಡ್ತಾರೆ ಅಂತ. ಸೊ ಖುಷಿ ಆಗಿದೆ.
ಏನೇನಿದೆ ಅಮ್ಮ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.